ಅಗೋಚರ ಸಾಧನೆಗಳ ಅನಾವರಣ, ಅಪರೂಪದ ಸಾಧಕರಿಗೆ ಭಾರತ ಸರ್ಕಾರದ ವಿಶೇಷ ಗೌರವ. ಸಾಮಾನ್ಯರ ಅಸಾಮಾನ್ಯ ಸಾಧನೆ, ಎರಡು ಸಾವಿರದ ಇಪ್ಪತ್ತಾರರ ಪದ್ಮಶ್ರೀ ಪಡೆದ ಸಾಧಕರ ಬಗ್ಗೆ ನಿಮಗೆ ಗೊತ್ತೇ? ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತೆರೆಮರೆಯ ಸಾಧಕರ ವಿಭಾಗದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪಡೆದ ನಲವತ್ತೈದು ಸಾಧಕರ ಪೈಕಿ ಕೆಲವು ವಿಶಿಷ್ಟ ಸಾಧಕರ ಬಗೆಗಿನ ಪರಿಚಯ. ಡಾಕ್ಟರ್ ಅರ್ಮಿಡಾ ಫೆರ್ನಾಂಡಿಸ್. ಏಷ್ಯಾದ ಮೊದಲ ಮಾನವ ಹಾಲು ಬ್ಯಾಂಕ್ ಅನ್ನು ಸ್ಥಾಪಿಸಿದ ಪ್ರಸಿದ್ಧ ನವಜಾತ ಶಿಶುಶಾಸ್ತ್ರಜ್ಞೆ ಡಾಕ್ಟರ್ ಅರ್ಮಿಡಾ ಫೆರ್ನಾಂಡಿಸ್ ಅವರನ್ನ ವೈದ್ಯಕೀಯ ಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಪದ್ಮಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮುಂಬೈನ ಸಿಯಾನ್ನಲ್ಲಿರುವ ಲೋಕಮಾನ್ಯ ತಿಲಕ್ ಮುನ್ಸಿಪಲ್ ಜನರಲ್ ಆಸ್ಪತ್ರೆ ಮತ್ತು ವೈದ್ಯಕೀಯ ಕಾಲೇಜಿನಲ್ಲಿ ಏಷ್ಯಾದ ಮೊದಲ ಮಾನವ ಹಾಲಿನ ಬ್ಯಾಂಕ್ ಅನ್ನು ಸ್ಥಾಪಿಸಿದರು. ಈ ಉಪಕ್ರಮವು ಅಕಾಲಿಕ ಮತ್ತು ತೀವ್ರವಾಗಿ ಅಸ್ವಸ್ಥಗೊಂಡ ನವಜಾತ ಶಿಶುಗಳ ಆರೈಕೆಯನ್ನ ಪರಿವರ್ತಿಸಿತು. ತಾಯಂದಿರು ಹಾಲುಣಿಸಲು ಸಾಧ್ಯವಾಗದಿದ್ದಾಗ ಜೀವ ಉಳಿಸುವ ಪೋಷಣೆಯನ್ನ ಒದಗಿಸಿತು. ಈ ಹಾಲಿನ ಬ್ಯಾಂಕ್ ವಾರ್ಷಿಕವಾಗಿ ಸುಮಾರು ಮೂರು ಸಾವಿರದಿಂದ ಐದು ಸಾವಿರ ಶಿಶುಗಳಿಗೆ ಪ್ರಯೋಜನವನ್ನ ನೀಡುತ್ತದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅವರು ಮಹಾರಾಷ್ಟ್ರದ ಹಿಂದುಳಿದ ಸಮುದಾಯಗಳಲ್ಲಿ ತಾಯಿ ಮತ್ತು ಮಕ್ಕಳ ಆರೋಗ್ಯದ ಮೇಲೆ ಕೇಂದ್ರೀಕರಿಸುವ ನಗರ ಆರೋಗ್ಯ ಸರ್ಕಾರೇತರ ಸಂಸ್ಥೆಯಾದ Society for Nutrition Education and Health Action ಅನ್ನು ಸಹ ಸ್ಥಾಪಿಸಿದರು. ಭಿಕ್ಲಿಯಾ ಲಡ್ಖ್ಯಾದಿಂದ. ಮಹಾರಾಷ್ಟ್ರದ ವರ್ಲಿ ಬುಡಕಟ್ಟಿನ ಕೊನೆಯ ಕುಡಿಗಳಲ್ಲಿ ಒಬ್ಬರಾಗಿರುವ ತೊಂಬತ್ತು ವರ್ಷದ ಭಿಕ್ಲಿಯಾ ಲಡ್ಖ್ಯಾ ದಿಂಡ ಅವರು ವರ್ಲಿ ಬುಡಕಟ್ಟಿನ ಖ್ಯಾತ ತಾರಪ್ಪ ಎಂಬ ವಿಶಿಷ್ಟ ವಾದ್ಯ ಕಲಾವಿದರು. ಸ್ಥಳೀಯವಾಗಿ ಲಭ್ಯವಿರುವ ಸೋರೆಕಾಯಿ, ಬಿದಿರು, ತಾಳೆ ಮರದ ಎಲೆ ಮತ್ತು ಜೇನುಗೂಡಿನ ಮೇಣದಿಂದ ತಯಾರಿಸುವ ವಿಶೇಷವಾದ ವಾದ್ಯವನ್ನು ನುಡಿಸುವ ಇವರು ಈ ಅಪರೂಪದ ಕಲೆ ಉಳಿಸಿ ಬೆಳೆಸಲು ನೀಡಿದ ಕೊಡುಗೆಗಾಗಿ ಎರಡು ಸಾವಿರದ ಇಪ್ಪತ್ತಾರರ ಪದ್ಮಶ್ರೀ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಕೊಲ್ಲಕೈಲ್ ದೇವಕಿಯಮ್ಮ. ಕೇರಳದ ಆಳಪ್ಪುಳದ ತೊಂಬತ್ತೆರಡು ವರ್ಷದ ಪರಿಸರವಾದಿ ಕೊಳ್ಳಕೈಲ್ ದೇವಕಿಯಮ್ಮ ಅವರ ನಿಸ್ವಾರ್ಥ ಸಮಾಜ ಸೇವೆಗಾಗಿ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಪ್ರತಿಷ್ಠಿತ ಪದ್ಮಶ್ರೀ ಪ್ರಶಸ್ತಿಯನ್ನ ಘೋಷಿಸಲಾಗಿದೆ. ಕಳೆದ ನಾಲ್ಕು ದಶಕಗಳಿಂದ ಅವರು ಸುಮಾರು ಐದು ಎಕರೆ ಬಂಜರು ಭೂಮಿಯನ್ನ ತಪೋವನಂ ಎಂಬ ಹಸಿರು ಕಾಡನ್ನಾಗಿ ಪರಿವರ್ತಿಸಿ ಮೂರು ಸಾವಿರಕ್ಕೂ ಹೆಚ್ಚು ಅಪರೂಪದ ಮತ್ತು ಔಷಧೀಯ ಸಸ್ಯಗಳನ್ನು ಬೆಳೆಸಿರುವ ಇವರಿಗೆ ಮರಗಳೇ ಸರ್ವಸ್ವ. ಇವರ ಗಂಡ ಗೋಪಾಲಕೃಷ್ಣ ಪಿಳ್ಳೈ ಶಾಲಾ ಶಿಕ್ಷಕರಾಗಿದ್ದು ಪ್ರವಾಸದಿಂದ ಹಿಂದಿರುಗುವಾಗ ಒಂದು ಸಸ್ಯನೋ ಬೀಜವನ್ನೋ ಮನೆಗೆ ತರುವುದು ಅವರ ವಾಡಿಕೆ, ಅವರ ರೂಢಿಯಾಗಿತ್ತು. ಇದುವೇ ಮುಂದೆ ದೇವಕಿ ಅಮ್ಮನವರ ತಪೋವನಂಗೆ ಬೀಜಾಂಕುರ ಹಾಕಿತ್ತು. ಭಗವಾನ್ ದಾಸ್ ರಾಯ್ಕ್ವಾರ್. ಛತ್ರಸಾಲ್ ಬುಂದೇಲ್ಖಂಡ್ ಅಖಾಡ ಸ್ಥಾಪಿಸಿ ಅದರ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ ಜನಪದ ಸಮರ ಕಲೆಯನ್ನ ಕಲಿಸುವುದಕ್ಕೆ ತಮ್ಮ ಜೀವನವನ್ನ ಮುಡಿಪಾಗಿಟ್ಟವರು ಭಗವಾನ್ ದಾಸ್ ರಾಯ್ಕ್ವಾರ್. ಅಳಿವಿನ ಹಾದಿಯಲ್ಲಿದ್ದ ಜನಪದ ಕಲೆಗಳನ್ನ ದೊಣ್ಣೆ ಕತ್ತಿ ಮುಂತಾದ ದೇಸಿ ಸಮರ ಕಲೆಗಳನ್ನು ಉಳಿಸಿ ಬೆಳೆಸಿ ಅವುಗಳನ್ನು ವಿವಿಧ ದೇಶಗಳಿಗೆ ಪಸರಿಸಿ ಸೀಮಿತ ಸಂಪನ್ಮೂಲಗಳಿಂದಲೇ ವ್ಯಾಯಾಮ ಶಾಲೆ ಸ್ಥಾಪಿಸಿ ಜನಪದ ಕಲೆ, ಸಂಸ್ಕೃತಿ, ಆಚರಣೆಗಳ ಉಳಿವಿಗೆ ದಶಕಗಳಿಂದ ಶ್ರಮಿಸುತ್ತಿರುವ ಇವರಿಗೂ ಈ ವರ್ಷದ ಪದ್ಮಶ್ರೀ ಪ್ರಶಸ್ತಿ ಲಭಿಸಿದೆ. ಬುಧರಿ ತಾತಿ ನಕ್ಸಲ್ ಪೀಡಿತ ಮತ್ತು ದುರ್ಗಮ ಪ್ರದೇಶವಾದ ಛತ್ತೀಸ್ಗಢದ ದಂತೇವಾಡ ಜಿಲ್ಲೆಯ ಹಿರಾನರ್ ಗ್ರಾಮದಲ್ಲಿ ಜನಿಸಿ ಸಾಮಾಜಿಕ ಸವಾಲುಗಳ ನಡುವೆಯೂ ಸಮಾಜ ಸೇವೆಗೆ ತಮ್ಮ ಜೀವನವನ್ನ ಮುಡಿಪಾಕಿಟ್ಟ ಬುಧರಿ ತಾತಿ ಅವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಪದ್ಮಶ್ರೀ ಪ್ರಶಸ್ತಿ ಸಂದಿದೆ. ನಕ್ಸಲ್ ಪೀಡಿತ ಹಿಂದುಳಿದ ಪ್ರದೇಶದಲ್ಲಿ ಶೋಷಿತ ಮಹಿಳೆಯರು, ಅನಾಥರು ಮತ್ತು ಮಕ್ಕಳಿಗಾಗಿ ಸಮಾಜ ಸೇವೆ ಮಾಡುತ್ತಿರುವ ಇವರನ್ನ ಬಸ್ತಾರ್ನ ಜನ ಪ್ರೀತಿಯಿಂದ ಬಡಿ ದೀದಿ ಎಂದು ಕರೆಯುತ್ತಾರೆ. ಇವರು ಬಡತನ, ಹಿಂಸಾಚಾರದ ವಿರುದ್ಧ ಹೋರಾಡಿ ಶಿಕ್ಷಣ ಮತ್ತು ವಸತಿ ಕಲ್ಪಿಸುವಲ್ಲಿ ಶ್ರಮಿಸುತ್ತಿರುವವರು. ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಬಸ್ತಾರ್ ಪ್ರದೇಶದಲ್ಲಿ ನೊಂದ ಹಿರಿಯರು ಮತ್ತು ಮಹಿಳೆಯರ ಏಳಿಗೆಗಾಗಿ ಅನಾಥಾಶ್ರಮಗಳನ್ನು ಸ್ಥಾಪಿಸಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನ, ವಿಶೇಷವಾಗಿ ಬಾಲಕಿಯರನ್ನ ಶಿಕ್ಷಣದತ್ತ ಕರೆತರುವಲ್ಲಿ ನಿರಂತರ ಪ್ರಯತ್ನ ಮಾಡಿದ್ದಾರೆ. ತಮ್ಮ ಹದಿನೈದನೇ ವಯಸ್ಸಿನಿಂದಲೇ ಸಮಾಜ ಸೇವೆಗೆ ಇಳಿದ ಬುಧರಿ ತಾತಿ ಇದೀಗ ಅಜ್ಞಾತ ಸಾಧಕರಿಗೆ ನೀಡುವ ಗೌರವದ ಭಾಗವಾಗಿ ಪದ್ಮಶ್ರೀ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ನೂರುದ್ದೀನ್ ಅಹ್ಮದ್ ಅಸ್ಸಾಂನ ಶ್ರೇಷ್ಠ ಶಿಲ್ಪಿ ಹಾಗೂ ಕಲಾ ನಿರ್ದೇಶಕರಾಗಿರುವ ನೂರುದ್ದೀನ್ ಅಹ್ಮದ್ ಅವರು ಕಲಾಕ್ಷೇತ್ರಕ್ಕೆ ನೀಡಿದ ಮಹತ್ತರ ಕೊಡುಗೆಯನ್ನು ಪರಿಗಣಿಸಿ ಭಾರತ ಸರ್ಕಾರವು ಇವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ದೇಶದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ನೀಡಿ ಗೌರವಿಸಿದೆ. ಅಸ್ಸಾಂನ ಆಧುನಿಕ ರಂಗಕೌಶಲದ ನಿರ್ಮಾತೃ ಎಂದು ಕರೆಯಲ್ಪಡುವ ಇವರು ದೇವರ ಕಲಾಕೃತಿಗಳನ್ನ ಮಾತ್ರವಲ್ಲದೆ ತಾಜ್ ಮಹಲ್ನಂತಹ ಸ್ಮಾರಕಗಳು, ಟೈಟಾನಿಕ್ ಹಡಗು ದುರಂತ ಇತ್ಯಾದಿ ಘಟನೆಗಳನ್ನ ಬೃಹತ್ ಕಲಾಕೃತಿಗಳ ಮೂಲಕ ಜನರ ಮುಂದೆ ತೆರೆದಿಟ್ಟು ಗಮನ ಸೆಳೆದಿದ್ದಾರೆ. ಇವರು ವಿಶೇಷವಾಗಿ ಬಿದಿರಿನಿಂದ ಬೃಹತ್ ಪ್ರತಿಮೆಗಳನ್ನ ನಿರ್ಮಿಸುವುದರಲ್ಲಿ ಹೆಸರುವಾಸಿಯಾಗಿದ್ದಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಗುವಾಹಟಿಯಲ್ಲಿ ಇವರು ಬಿದಿರಿನಿಂದ ನಿರ್ಮಿಸಿದ ಸುಮಾರು ನೂರು ಅಡಿ ಎತ್ತರದ ದುರ್ಗಾ ವಿಗ್ರಹವು ವಿಶ್ವದ ಅತಿ ಎತ್ತರದ ಬಿದಿರಿನ ವಿಗ್ರಹ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದು ಗಿನ್ನೆಸ್ ವಿಶ್ವ ದಾಖಲೆಯನ್ನು ಮಾಡಿದೆ. ಪೋಖಿಲಾ ಲೇಕ್ ತೇಪಿ ಅಸ್ಸಾಂನ ಕರ್ಬಿ ಅಂಗ್ಲಾಂಗ್ ಜಿಲ್ಲೆಯ ಕರ್ಬಿ ಬುಡಕಟ್ಟು ಸಾಂಪ್ರದಾಯಿಕ ಸಂಗೀತದ ಸಾಧಕಿ ಪೋಖಿಲಾ ಲೇಕ್ ತೇಪಿ ಜನಪದೀಯ ಅಂಶಗಳನ್ನೊಳಗೊಂಡ ಹಾಡುಗಳನ್ನು ಅತ್ಯಂತ ಸುಮಧುರವಾಗಿ ಹಾಡುವಲ್ಲಿ ನಿಸ್ಸೀಮರು. ಜುಬಿನ್ ಗರ್ಗ್ ಅವರಂತಹ ಹಲವರೊಂದಿಗೆ ಹಾಡಿ ಕ್ವೀನ್ ಆಫ್ ಮೆಲೋಡಿ ಎಂದೇ ಬಿರುದು ಪಡೆದಿರುವ ಇವರು ಮುನ್ನೂರಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದ್ದಾರೆ. ಹಳ್ಳಿಯ ನಾಟಕಗಳಲ್ಲಿ ವಾದ್ಯ ನುಡಿಸುತ್ತಿದ್ದ ತಂದೆಯೇ ಇವರ ಮೊದಲ ಗುರು. ಶಾಲೆಯ ಸ್ಪರ್ಧೆಗಳಲ್ಲಿ ಹಾಡುತ್ತಲೇ ಪ್ರತಿಭಾವಂತರಾಗಿ ಬೆಳೆದ ಇವರು ನಂತರದ ದಿನಗಳಲ್ಲಿ ತಾವೇ ಹಾಡನ್ನ ಬರೆಯತೊಡಗಿದರು. ಕರ್ಬಿ ಸಂಗೀತಕ್ಕೆ ಆಧುನಿಕ ಸ್ಪರ್ಶ ನೀಡಿ ಹೊಸ ಪ್ರಕಾರವನ್ನೇ ಹುಟ್ಟು ಹಾಕಿದರು. ಇವರ ಈ ಅಪ್ರತಿಮ ಸಾಧನೆಗಾಗಿ ಪದ್ಮಶ್ರೀ ಪ್ರಶಸ್ತಿ ಈಗ ಇವರ ಮುಡಿಗೇರಿದೆ. ಇಂದರ್ಜಿತ್ ಸಿಂಗ್ ಸಿಧು ಎಂಬತ್ತೆಂಟು ವರ್ಷದ ನಿವೃತ್ತ ಐಪಿಎಸ್ ಅಧಿಕಾರಿ ಇಂದರ್ಜಿತ್ ಸಿಂಗ್ ಸಿಧು ಇವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಸಾಲಿನ ಪದ್ಮಶ್ರೀ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರ ಬ್ಯಾಚ್ನ ಪಂಜಾಬ್ ಕೇಡರ್ನ ಐಪಿಎಸ್ ಅಧಿಕಾರಿಯಾಗಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಡಿಐಜಿಯಾಗಿ ನಿವೃತ್ತರಾಗಿದ್ದ ಚಂಡೀಗಢದ ನಿವಾಸಿಯಾಗಿರುವ ಇವರು ನಿವೃತ್ತಿಯ ನಂತರ ಕಳೆದ ಒಂದು ದಶಕದಿಂದ ಪ್ರತಿದಿನ ಮುಂಜಾನೆ ಆರು ಗಂಟೆಗೆ ಎದ್ದು ಚಂಡೀಗಢದ ನಲವತ್ತೊಂಬತ್ತನೇ ಸೆಕ್ಟರ್ನ ರಸ್ತೆಗಳಲ್ಲಿ ಕಸಗುಡಿಸುವ ಮತ್ತು ನೈರ್ಮಲ್ಯ ಕಾಪಾಡುವ ಕೆಲಸವನ್ನ ಸ್ವಯಂ ಪ್ರೇರಿತರಾಗಿ ಮಾಡುತ್ತಿದ್ದಾರೆ. ಇವರ ಈ ನಿಸ್ವಾರ್ಥ ಸಮಾಜ ಸೇವೆಯನ್ನ ಗುರುತಿಸಿ ಪ್ರಶಸ್ತಿ ಪಟ್ಟಿಯಲ್ಲಿ ಇವರನ್ನ ಅನ್ಸಾಂಗ್ ಹೀರೋಸ್ ವಿಭಾಗದಲ್ಲಿ ಹೆಸರಿಸಲಾಗಿದೆ. ಇವರ ನಿಸ್ವಾರ್ಥ ಸೇವೆಯನ್ನ ಗಮನಿಸಿದ ಉದ್ಯಮಿ ಆನಂದ್ ಮಹೀಂದ್ರ ಅವರು ಇವರನ್ನ ಕ್ವೈಟ್ ವಾರಿಯರ್ ಎಂದು ಈ ಹಿಂದೆ ಶ್ಲಾಘಿಸಿದ್ದರು. ಶುದ್ಧತೆ ದೈವತ್ವ ಎಂಬ ಮಂತ್ರವನ್ನ ಪಾಲಿಸುತ್ತಾ ಯಾವುದೇ ಪ್ರಚಾರದ ಹಂಬಲವಿಲ್ಲದೆ ನಗರವನ್ನ ಸ್ವಚ್ಛವಾಗಿಡುವಲ್ಲಿ ತೊಡಗಿರುವ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಲಭಿಸಿರುವುದು ನಿಜಕ್ಕೂ ಅರ್ಥಪೂರ್ಣವಾಗಿದೆ. ಹೈಲಿವಾರ್ ಮೇಘಾಲಯದ ಪ್ರಸಿದ್ಧ ಬೇರುಗಳ ಸೇತುವೆಗಳನ್ನು ಸಂರಕ್ಷಿಸಲು ಶ್ರಮಿಸುತ್ತಿರುವ ಹೈಲಿವಾರ್ ಅವರ ನಿಸ್ವಾರ್ಥ ಸೇವೆಗಾಗಿ ಪದ್ಮಶ್ರೀ ಪ್ರಶಸ್ತಿ ಒಲಿದಿದೆ. ಇವರು ಮೇಘಾಲಯದಲ್ಲಿರುವ ನೈಸರ್ಗಿಕ ಬೇರುಗಳ ಸೇತುವೆಗಳನ್ನು ನಿರ್ಮಿಸುವ ಮತ್ತು ಅವುಗಳನ್ನು ಸಂರಕ್ಷಿಸುವ ಕೆಲಸವನ್ನ ಮಾಡುತ್ತಿದ್ದಾರೆ. ಅರವತ್ತೊಂಬತ್ತು ವರ್ಷದ ಇವರು ಸಾಂಪ್ರದಾಯಿಕ ಬಯೋ ಇಂಜಿನಿಯರಿಂಗ್ ಜ್ಞಾನದ ಮೂಲಕ ಈ ಸೇತುವೆಗಳನ್ನು ನಿರ್ಮಿಸಿ ಪ್ರವಾಸೋದ್ಯಮ ಮತ್ತು ಪರಿಸರ ಸಮತೋಲನಕ್ಕೆ ಕೊಡುಗೆ ನೀಡಿದ್ದಾರೆ. ಬ್ರಿಜ್ ಲಾಲ್ ಭಟ್ ಕಾಶ್ಮೀರಿ ಪಂಡಿತ ಸಮುದಾಯಕ್ಕೆ ಸೇರಿದವರಾದ ಬ್ರಿಜ್ ಲಾಲ್ ಭಟ್ ನಿವೃತ್ತ ಸರ್ಕಾರಿ ಅಧಿಕಾರಿಯಾಗಿದ್ದು ತಮ್ಮ ನಿವೃತ್ತಿಯ ಬಳಿಕ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಅನಂತನಾಗ್ ಜಿಲ್ಲೆಯಲ್ಲಿರುವ ಶ್ರೀರಾಮಕೃಷ್ಣ ಮಿಷನ್ ಆಶ್ರಮ ಮತ್ತು ವಿವೇಕಾನಂದ ಕೇಂದ್ರದ ಮೂಲಕ ಸಾಮಾಜಿಕ ಕಾರ್ಯಕರ್ತರಾಗಿ ದುಡಿಯುತ್ತಿದ್ದಾರೆ. ಅಲ್ಲದೆ ಕಾಶ್ಮೀರದಿಂದ ವಲಸೆ ಹೋಗಿರುವ ಪಂಡಿತ ಸಮುದಾಯದವರನ್ನ ವಾಪಸ್ ರಾಜ್ಯಕ್ಕೆ ಕರೆತರುವಲ್ಲಿಯೂ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇವರಿಗೂ ಎರಡು ಸಾವಿರದ ಇಪ್ಪತ್ತಾರರ ಪದ್ಮಶ್ರೀ ಪ್ರಶಸ್ತಿ ಲಭಿಸಿದೆ. ಜೋಗೇಶ್ ದೇವುರಿ ಅಸ್ಸಾಂನ ಖ್ಯಾತ ರೇಷ್ಮೆ ಕೃಷಿ ತಜ್ಞ ಡಾಕ್ಟರ್ ಜೋಗೇಶ್ ದೇವ್ರಿ ಅವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಸಾಲಿನ ಪ್ರತಿಷ್ಠಿತ ಪದ್ಮಶ್ರೀ ಪ್ರಶಸ್ತಿ ಘೋಷಿಸಲಾಗಿದೆ. ರೇಷ್ಮೆ ಕೃಷಿಯಲ್ಲಿ ಹಲವು ವಿನೂತನ ಪ್ರಯೋಗಗಳನ್ನು ಮಾಡಿ ವಿಶೇಷವಾಗಿ ಏರಿ ಎಂಬ ಸ್ವದೇಶಿ ರೇಷ್ಮೆ ತಳಿಯ ಸಂರಕ್ಷಣೆಯಲ್ಲಿ ವಿಶೇಷ ಪಾತ್ರ ವಹಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಬುಡಕಟ್ಟು ಸಮುದಾಯಗಳ ಜೀವನೋಪಾಯದ ಸುಧಾರಣೆ, ಆಧುನೀಕರಣ ಮತ್ತು ಸಂರಕ್ಷಣೆಯಲ್ಲಿ ಇವರು ಮಾಡಿದ ಅಸಾಧಾರಣ ಕಾರ್ಯಕ್ಕಾಗಿ ಈ ಗೌರವ ಲಭಿಸಿದೆ. ಸೀಮಾಂಚಲ ಪಾತ್ರೋ ತೊಂಬತ್ತೊಂಬತ್ತು ವರ್ಷದ ಸೀಮಾಂಚಲ ಪಾತ್ರೋ ಒಡಿಶಾದ ಹಿರಿಯ ಜನಪದ ಕಲಾವಿದರು. ತಮ್ಮ ಇಡೀ ಜೀವನವನ್ನ ಪ್ರಹ್ಲಾದ ನಾಟಕಕ್ಕಾಗಿ ಮುಡಿಪಾಗಿಟ್ಟವರು. ವಿಷ್ಣುವಿನ ನರಸಿಂಹ ಅವತಾರವನ್ನ ಆಧಾರವಾಗಿಟ್ಟುಕೊಂಡಿರುವ ಈ ನಾಟಕವು ಇನ್ನೂರು ಹಾಡುಗಳನ್ನ ಹೊಂದಿದೆ. ಇವುಗಳು ಒಡಿಶಾ ಸಂಗೀತದಲ್ಲಿರುವ ಮೂವತ್ತೈದು ರಾಗಗಳನ್ನ ಆಧಾರಿತವಾಗಿವೆ. ಇವರ ಈ ಕಲಾ ಸಾಧನೆಗಾಗಿ ಪದ್ಮಶ್ರೀ ಪ್ರಶಸ್ತಿ ಲಭಿಸಿದೆ. ಡಾಕ್ಟರ್ ಎಚ್ ವಿ ಹಂದೆ ಎರಡು ತಿಂಗಳ ಹಿಂದಷ್ಟೇ ತಮ್ಮ ತೊಂಬತ್ತೊಂಬತ್ತನೇ ಜನ್ಮದಿನವನ್ನ ಆಚರಿಸಿಕೊಂಡ ತಮಿಳುನಾಡಿನ ಎಂಜಿ ರಾಮಚಂದ್ರನ್ ನೇತೃತ್ವದ ಸರ್ಕಾರದಲ್ಲಿ ಆರೋಗ್ಯ ಸಚಿವರಾಗಿ ಕಾರ್ಯನಿರ್ವಹಿಸಿದ್ದ ಚೆನ್ನೈನ ವೈದ್ಯ ಡಾಕ್ಟರ್ ಎಚ್ ವಿ ಹಂದೆ ಅವರಿಗೂ ಈ ಬಾರಿಯ ಪದ್ಮಶ್ರೀ ಪ್ರಶಸ್ತಿ ದೊರಕಿದೆ. ಡಾಕ್ಟರ್ ಎಚ್ ವಿ ಹಂದೆ ಅವರು ಉಡುಪಿ ಜಿಲ್ಲೆಯ ಕೋಟಾ ಹಂದಟ್ಟಿನ ಪ್ರಸಿದ್ಧ ಹಂದೆ ಕುಟುಂಬದ ಮೂಲದವರಾದ ಇವರು ತಮಿಳುನಾಡಿನಲ್ಲಿ ವೈದ್ಯ ವೃತ್ತಿಯ ಜೊತೆಗೆ ಸಕ್ರಿಯ ರಾಜಕಾರಣಿಯಾಗಿಯೂ ಜನಪ್ರಿಯತೆಯನ್ನ ಪಡೆದಿದ್ದರು. ಭಾರತ ಸರ್ಕಾರವು ವೈದ್ಯಕೀಯ ಕ್ಷೇತ್ರದಲ್ಲಿ ಅವರ ಗಣನೀಯ ಸೇವೆಯನ್ನ ಗುರುತಿಸಿ ಎರಡು ಸಾವಿರದ ಇಪ್ಪತ್ತಾರರ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಇಲ್ಲಿರುವ ಪ್ರತಿಯೊಬ್ಬರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ವಿಶೇಷ ಸಾಧನೆಯನ್ನ ಮಾಡಿದ್ದರೂ ಯಾವುದೇ ಪ್ರಶಸ್ತಿಗೆ ಹೊಗಳಿಕೆಗೆ ಬಯಸಿದವರಲ್ಲ. ಆದರೆ ಇವರ ತೆರೆಮರೆಯ ಹಿಂದಿನ ಅಸಾಮಾನ್ಯ ಸಾಧನೆಯನ್ನ ಗುರುತಿಸಿ ಮೋದಿ ಸರ್ಕಾರ ದೇಶದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ.